ವೆರಿ ಇಂಟ್ರೆಸ್ಟಿಂಗ್ ಇದೆ ಇದು. ಏನಾಗ್ಬಿಡುತ್ತೆ, ಲಿಂಗಾಯತರಿಗೂ ಒಕ್ಕಲಿಗರಿಗೂ ಟೆನ್ಷನ್ ಶುರುವಾಗಿದೆ. ಇದು ಏನು ಈಸಿ ಅಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವ್ರ ತಲೆ ಏನು ಕಡಿಮೆ ತಲೆ ಅಲ್ಲ ಅದು. ಅದು ಅನೇಕ ಬಾರಿ ಬಜೆಟ್ ಮಾಡಿಸಿದಂಥ ತಲೆ. ಯಾವ ರೀತಿ ಈಗ ಇಲ್ಲಿ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ನನಗೆ, ಆಮೇಲೆ ಮುಖ್ಯಮಂತ್ರಿ ನನಗೆ ಅಂತ ಅವರು ಆಟ ಆಡ್ತಾ ಇದ್ದಾರಲ್ಲ, ಆ ಎಲ್ಲ ಜುಟ್ಟು ಈಗ ಸಿದ್ದರಾಮಯ್ಯ ಹಿಡ್ಕೋತಾರೆ ನೋಡಿ. ಮುಂದಿನ ವಾರ ರಾಜಕೀಯದಲ್ಲಿ ಬಿರುಗಾಳಿ ಎದ್ದೇಳುವಂಥ ಸಾಧ್ಯತೆ ಇದೆ. ಜಾತಿ ಗಣತಿ ವರದಿ ರಾಜ್ಯದ ಮುಂದೆ ಬಯಲಾಗಲಿದೆ. ಮುಂದೆ ಬರುತ್ತೆ ಮುಂದಿನ ವಾರ. ವರದಿ ಹೊರ ಬೀಳ್ತಾ ಇದ್ದ ಹಾಗೆ ಶತ್ರುಗಳು ಮಿತ್ರರಾಗ್ತಾರೆ. ವರದಿ ಹೊರ ಹೊರ ಬೀಳ್ತಾ ಇದ್ದ ಹಾಗೆ ಮಿತ್ರರು ಶತ್ರುಗಳಾಗ್ತಾರೆ. ಸಿದ್ದರಾಮಯ್ಯ ವಿರುದ್ಧ ಡಿ ಕೆ ಶಿವಕುಮಾರ್ ಸಿಟ್ಟಾಗ್ತಾರೆ. ಡಿ ಕೆ ಶಿವಕುಮಾರ್ ಸ್ವಾಮಿ ಜಂಟಿಯಾಗಿ ಹೋರಾಡ್ತಾರೆ. ಛಲವಾದಿ ನಾರಾಯಣ ಸ್ವಾಮಿ ಒಪ್ತಾರೆ, ಬಿ ಎಸ್ ವೈ ಖಂಡಿಸ್ತಾರೆ. ಯಾಕಂದರೆ ಛಲವಾದಿ ನಾರಾಯಣ ಸ್ವಾಮಿಗೆ ಬೇಕು, ಬಿ ಎಸ್ ವೈ ಅವರಿಗೆ ಬೇಡ. ಇವರು ದಲಿತ, ಅವರು ಲಿಂಗಾಯತ. ಸತೀಶ್ ಜಾರಕಿಹೊಳಿ ಜೈ ಅಂತಾರೆ ಕಾಂಗ್ರೆಸ್ ಪಕ್ಷದಲ್ಲೇ. ಹೆಬ್ಬಾಳ್ಕರ್ ವಿರೋಧಿಸ್ತಾರೆ, ಯಾಕಂದರೆ ಅವರು ಲಿಂಗಾಯತರು. ಯತ್ನಾಳ್ ಮತ್ತು ವಿಜೇಂದ್ರ ಒಂದಾಗಿ ಪ್ರತಿಭಟಿಸ್ತಾರೆ, ಶತ್ರುಗಳು ಮಿತ್ರರಾಗ್ತಾರೆ. ಮಹಾದೇವಪ್ಪ ಒಪ್ತಾರೆ, ದಲಿತ್. ಎಂ ಬಿ ಪಾಟೀಲ್ ಸಿಡಿದು ಹೇಳ್ತಾರೆ, ಲಿಂಗಾಯತ್. ಜಮೀರ್ ವರದಿ ಪರ ಇರ್ತಾರೆ, ಮುಸ್ಲಿಂ. ಗುಂಡೂರಾವ್ ವಿರುದ್ಧ ಇರ್ತಾರೆ, ಬ್ರಾಹ್ಮಣ. ಜಾತಿ ಗಣತಿ ಬಗ್ಗೆ ತುಂಬ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ ಶಾಸಕರ ವಿರೋಧ ಉಂಟಾಗುತ್ತೆ. ಯಾರು? ಒಕ್ಕಲಿಗ, ಲಿಂಗಾಯತ ಮತ್ತು ಬ್ರಾಹ್ಮಣ ಶಾಸಕರ ವಿರೋಧ ಅಥವಾ ನಾಯಕರುಗಳ ವಿರೋಧ. ಕುರುಬ, ದಲಿತ, ಹಿಂದುಳಿದ ಮುಸ್ಲಿಮರು ಜೈ ಅಂತಾರೆ. ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ಎಷ್ಟು ಕೋಟಿ ಜನಸಂಖ್ಯೆ ಭಾರತದ, ಕರ್ನಾಟಕದ್ದು? ಆರು ಕೋಟಿ. ಪವರ್ಫುಲ್ ಜಾತಿ ಯಾವುದು? ಸಾಧಾರಣವಾಗಿ ನಮ್ಗೆ ಗೊತ್ತಿರೋ ಪ್ರಕಾರ ದಲಿತರು ಜಾಸ್ತಿ ಇದ್ದಾರೆ, ಬಟ್ ಅವ್ರು ಪವರ್ಫುಲ್ ಆಗಿಲ್ವೇ? ಸಂಘಟನೆ ಆಗಬೇಕಲ್ಲ. ಲಿಂಗಾಯತರು ಸಂಘಟನೆ ಆಗಿಬಿಟ್ಟಿದ್ದಾರೆ. ಆ ಪಾರ್ಟಿ ಇರಲಿ, ಈ ಪಾರ್ಟಿ ಇರಲಿ, Shamanooru Shivashankarappa ಕರೆದ್ರೆ ಎಲ್ಲರೂ ಬರ್ತಾರೆ, ಯಡಿಯೂರಪ್ಪನವರು ಬರ್ತಾರೆ, ಕೈಕಟ್ಟಿ ನಿಲ್ತಾರೆ ಬೇಕಿದ್ರೆ. ಆ ಅದು. ಇನ್ನು ಒಕ್ಕಲಿಗರದು, ಒಕ್ಕಲಿಗರು ಅಷ್ಟೇ. ಒಕ್ಕಲಿಗ ನಾಯಕರು ಕರೆದ ತಕ್ಷಣ ದೇವೇಗೌಡರು ಕರೆದ್ರೆ ಕಾಂಗ್ರೆಸ್ಸಲ್ಲಿದ್ದವರು ಬರ್ತಾರೆ, ಡಿ ಕೆನೂ ಬರ್ತಾರೆ. ಒಕ್ಕಲಿಗರು ಆಮೇಲೆ ಪಾರ್ಟಿ. ಕುರುಬರದು ಈಗ ಹೆಂಗಾಗಿದೆ ಅಂತಂದರೆ, ಓಕೆ, ಒಂದು ಪ್ರವರ್ಧಮಾನಕ್ಕೆ ಬರ್ತಾ ಇದೆ. ಓಕೆ, ದಲಿತರು ಇದ್ದಾರೆ. ದಲಿತರು ಒಂದು ಕೋಟಿ ಎಂಟು ಲಕ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನಲವತ್ತೆಂಟು ಲಕ್ಷ ಈಗ ವರದಿ ಪ್ರಕಾರ. ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಪ್ರಬಲ ಜಾತಿ ಲಿಂಗಾಯತ, ಪ್ರಬಲ ಜಾತಿ ಒಕ್ಕಲಿಗ. ಸೋರಿಕೆ ವರದಿ ಪ್ರಕಾರ ಅರವತ್ತೈದು ಲಕ್ಷ ಪ್ಲಸ್ ಅರವತ್ತು ಲಕ್ಷ ಪ್ಲಸ್ ಬ್ರಾಹ್ಮಣ ಒಂದು ಹದಿನೈದು ಲಕ್ಷ, ಎಷ್ಟಾಯಿತು? ಒಂದೂವರೆ ಕೋಟಿ. ಜನಸಂಖ್ಯೆ ಎಷ್ಟಿರೋದು? ಆರು ಕೋಟಿ. ಉಳಿದ ನಾಲ್ಕೂವರೆ ಕೋಟಿ ಯಾರು? ದಲಿತ, ಎಸ್ ಸಿ ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅವರು ಒಂದೂವರೆ ಕೋಟಿ, ಎಪ್ಪತ್ತು ಲಕ್ಷ ಮುಸ್ಲಿಂ ಎರಡು ಕಾಲು ಕೋಟಿ, ನಲವತ್ತು ಲಕ್ಷ ಕುರುಬ ಹತ್ರ ಹತ್ರ ಎರಡು ಮುಕ್ಕಾಲು ಕೋಟಿ, ಆಮೇಲೆ ಕಂಬಾರ ಅದು ಇದು ಹಿಂದುಳಿದ ಎಲ್ಲ ಸೇರಿ ನಾಲ್ಕೂವರೆ ಕೋಟಿ. ಈಗ ನಾಲ್ಕೂವರೆ ಕೋಟಿಗೆ ಲಾಭ ಒಳ್ಳೇದಾ, ಒಂದೂವರೆ ಕೋಟಿಗೆ ಲಾಭ ಒಳ್ಳೇದಾ? ಇದರ ಪ್ರಕಾರ ಒಂದೂವರೆ ಕೋಟಿ ಗೆ ಲಾಭ ಕಡಿಮೆ ಬರುತ್ತೆ, ನಾಲ್ಕೂವರೆ ಕೋಟಿಗೆ ಜಾಸ್ತಿ ಬರುತ್ತೆ. ಆ ನಾಲ್ಕೂವರೆ ಕೋಟಿಯಲ್ಲಿ ಮತ್ತೊಮ್ಮೆ ಗಮನ ಗಮನವಿಟ್ಟು ಕೇಳಿ, ಅತಿ ಹಿಂದುಳಿದ ವರ್ಗ ಅಂಥೇಳಿ ಒಂದು ಮಾಹಿತಿಯನ್ನು ಕಲೆ ಹಾಕಲಾಗಿದೆ. ಇದು ಜಾತಿ ಗಣ ಇದು ಜಾತಿ ಗಣ ಜಾತಿ ಗಣತಿ ಹೌದು, ಬಟ್ ಜಾತಿ ಗಣತಿ ಅಲ್ಲ. ಏ ಏನ್ರಿ ಮಾತಾಡ್ತೀರಿ? ಜಾತಿ ಗಣತಿ ಹೌದು, ಆದರೆ ಜಾತಿ ಗಣತಿ ಅಲ್ಲ. ಏನು ಜಾತಿ ಗಣ ಹಂಗಂದ್ರೇನು? ಜಾತಿ ಗಣತಿ ಮಾಡೋದು ಕೇಂದ್ರ ಸರ್ಕಾರ ಮಾತ್ರ, ರಾಜ್ಯ ಸರ್ಕಾರಕ್ಕೆ ಮಾಡೋಕ್ಕೆ ಬರಲ್ಲ. ಮತ್ತು ಇವರೇನು ಮಾಡಿದ್ದು? ಇವರು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ. ಸಾಮಾಜಿಕವಾಗಿ ನಿನ್ನ ಸ್ಥಿತಿಗತಿ ಎಲ್ಲಿದೆಯಪ್ಪ? ಮನೆ ಇದೆಯಾ, ಮಠ ಇದೆಯಾ, ಮತ್ತೊಂದು ಇದೆಯಾ, ಏನಿದೆ ನಿನಗೆ ಮರ್ಯಾದೆ ಏನಿದೆ? ಸಾಮಾಜಿಕ, ಶೈಕ್ಷಣಿಕ. ಹಾಂ, ಈಗ ನೂರು ಜನ ಹಿಂದುಳಿದ ವರ್ಗದವರು ಬಂದಿದ್ದಾರೆ, ಎಲ್ಲ ಸೇರಿ ದಲಿತ ಗಿಲಿತ ಎಲ್ಲ ಸೇರಿದ್ದಾರೆ. ಆ ನೂರು ಜನರಲ್ಲಿ I A S ಎಷ್ಟಿದ್ದಾನೆ, I P S ಎಷ್ಟಿದ್ದಾನೆ, degree ಮಾಡಿದವ ಎಷ್ಟಿದ್ದಾನೆ, ಪಿ ಎಚ್ ಡಿ ಮಾಡಿದವ ಎಷ್ಟಿದ್ದಾನೆ, ಹತ್ತನೇ ಕ್ಲಾಸ್ ಮಾಡಿದವ ಎಷ್ಟಿದ್ದಾನೆ, ಏಳನೇ ಕ್ಲಾಸ್ ಮಾಡಿದವ ಎಷ್ಟಿದ್ದಾನೆ, ಶಾಲೆಗೆ ಹೋಗದವ ಎಷ್ಟಿದ್ದಾನೆ. ಹಾಂ, ಇದು. ಆಮೇಲೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ. ಶೈಕ್ಷಣಿಕ ನಾನು ಹೇಳಿದೆ ಇದು. ಆರ್ಥಿಕ ಅಂದರೆ ಇದರಲ್ಲಿ ಕೋಟ್ಯಾಂತರ ಆಸ್ತಿ ಇರೋನು ಎಷ್ಟಿದ್ದಾನೆ, ಮನೆ ಇರೋನು ಎಷ್ಟಿದ್ದಾನೆ, ಹೊಲ ಇರೋನು ಎಷ್ಟಿದ್ದಾನೆ, ಖಾಲಿ ಮನೆ ಇದ್ದವನು ಎಷ್ಟಿದ್ದಾನೆ, ರೋಡ್ ಸೈಡಲ್ಲಿ ಮಲಗೋ ಎಷ್ಟಿದ್ದಾನೆ, ಒಂದೊತ್ತು ಊಟಕ್ಕೆ ಗತಿರೋದವನು ಎಷ್ಟಿದ್ದಾನೆ, ಸಖತ್ತಾಗಿ ತಿನ್ನೋನು ಎಷ್ಟಿದ್ದಾನೆ, ಇದೆಲ್ಲವೂ ಕೂಡ ಕೌಂಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದು ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಚರ್ಚೆ ಆಗುತ್ತೆ. ಸಿದ್ದರಾಮಯ್ಯ ಏನು ಹೇಳ್ತಾರೆ ನೋಡ್ರಪ್ಪ, ಈಗ ಒಕ್ಕಲಿಗರು ಲಿಂಗಾಯತರು ವಿರೋಧ ಮಾಡ್ತಾರೆ, ಬೇಡ ಅಂತ ಹೇಳ್ತಾರೆ. ಅವರ ವಿರೋಧವನ್ನು ಪಕ್ಕಕ್ಕಿಡಿ, ಇದನ್ನು ಜಾರಿಗೆ ತನ್ನಿ. ಯಾಕೆ ಜಾರಿಗೆ ತರಬೇಕು? ನಾಲ್ಕೂವರೆ ಕೋಟಿ ಜನರಿಗೆ ಲಾಭ ಆಗುತ್ತೆ ಇದರಿಂದ ಮುಂದಿನ ದಿನಮಾನಗಳಲ್ಲಿ. ಅರವತ್ತೊಂಬತ್ತು ಪರ್ಸೆಂಟ್ ಕೆಲವರಿಗೆ ಅತಿ ಹಿಂದುಳಿದ ವರ್ಗಕ್ಕೆ ಮೀಸಲಾತಿ ಕೊಡುವಂಥ ಸಾಧ್ಯತೆ ಇದೆ. ಪಕ್ಕದ ತಮಿಳುನಾಡಲ್ಲಿ ಅದಾಗಿದೆ, ಸುಪ್ರೀಂ ಕೋರ್ಟ್ ಅದಕ್ಕೆ ಒಪ್ಕೊಳ್ಳುತ್ತೆ. ನಾನು ಅದನ್ನು ಭಾಳ ಸೈಂಟಿಫಿಕ್ ಆಗಿ ಮಾಡಿದ್ದೀನಿ. ಹೆಂಗೆ ಸೈಂಟಿಫಿಕ್ ಆಗಿ ಮಾಡಿದ್ದೀರಾ? ಪಕ್ಕದ ಮಹಾರಾಷ್ಟ್ರದಲ್ಲಿ ಅಲ್ಲಿಯ ಮರಾಠಿಗರು ಮೀಸಲಾತಿ ಬೇಕು ಅಂತ ಕೋರ್ಟ್ಗೆ ಹೋದರು, ಯಾವುದೋ ಒಂದು ಕೊಟ್ಟರು ಜಾತಿ ಗಣತಿ ಅಂತೇಳಿ, ಕೋರ್ಟ್ ತೆಗ್ ಬಿಸಾಕ್ ತೆಗ್ ಕೊಟ್ರು, ಸರಿಯಿಲ್ಲ ಇದು ಅಂತ. ಸಿದ್ದರಾಮಯ್ಯ ಕೊಟ್ಟರೆ ಹಂಗೆ ಹೇಳಲ್ಲ, ಯಾಕಂದರೆ ಸಿದ್ದರಾಮಯ್ಯ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮಾಡಿದ್ದಾರೆ, ಜಾತಿ ಗಣತಿ ಅಂತಲ್ಲ. ಜಾತಿ ಗಣತಿ ಅಲ್ಲ, ಆದರೆ ಜಾತಿ ಗಣತಿ. ಅರ್ಥ ಆಯ್ತಲ್ಲ? ನಾಲ್ಕೂವರೆ ಕೋಟಿ ಬೇ ಸಿದ್ದರಾಮಯ್ಯ ಏನು ಕೇಳ್ಬೋದು ಹೈಕಮಾಂಡ್ಗೆ? ಏ ಮಾಡಬೇಡ್ರಿ, ಲಿಂಗಾಯತರು ಮತ್ತು ಒಕ್ಕಲಿಗರೆಲ್ಲ ಬೈತಾ ಇದ್ದಾರೆ, ಬೇಡ ಅಂತ.
ನಾಲ್ಕೂವರೆ ಕೋಟಿ ಜನ ಬೇಕು, ಒಂದೂವರೆ ಕೋಟಿ ಜನ ಬೇಕು. ಕಾಂಗ್ರೆಸ್ ಏನು ಹೇಳ್ಬೋದು? ಕಾಂಗ್ರೆಸ್ ಹೈಕಮಾಂಡ್ ಅವ್ರಿಗಿರೋದೇ ಅಹಿಂದ ವರ್ಗದ ದೊಡ್ಡ ಬೆಂಬಲ, ಲಿಂಗಾಯತ ಒಕ್ಕಲಿಗ ಇದೆ, ಓಕೆ ಅಂತಾರೆ. ಇದನ್ನು ಯಾವಾಗ ಸಿದ್ದರಾಮಯ್ಯ ಏನು ತನ್ನ ಬ್ರಹ್ಮಾಸ್ತ್ರ ಪ್ರಯೋಗಿಸ್ತಾರೆ? ಎರಡೂವರೆ ವರ್ಷದ ನಂತರ ನಾನು ಇಳಿಬೇಕು ಅಂತಂದರೆ ಇದನ್ನು ನೀವು ಓಕೆ ಅಂತ ಹೇಳಬೇಕು, ಇಲ್ಲ ಅಂತಂದರೆ ಇಳಿಯಲ್ಲ ಅಂತ ಅಂದ್ಬಿಟ್ರೆ ಆಯ್ತಪ್ಪ ನಾನು ಇಳಿತೀನಿ, ಮತ್ತೊಬ್ಬರಿಗೆ ಕೊಡ್ತೀನಿ, ಜೊತೆಗೆ ಕಾಂಗ್ರೆಸ್ಗೆ ಲಾಭ ಮಾಡಿ ಕೊಡ್ತೀನಿ ಅಂತ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ರೆ high command okay boss go ahead ಅನ್ನುತ್ತೆ ಅಷ್ಟೆ. ನೆಕ್ಸ್ಟ್ ವೆರಿ ಇಂಟ್ರೆಸ್ಟಿಂಗ್ ಇದೆ ಇದು. ಏನಾಗ್ಬಿಡುತ್ತೆ, ಲಿಂಗಾಯತರಿಗೂ ಒಕ್ಕಲಿಗರಿಗೂ ಟೆನ್ಷನ್ ಶುರುವಾಗಿದೆ. ಇದು ಏನು ಈಸಿ ಅಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವ್ರ ತಲೆ ಏನು ಕಡಿಮೆ ತಲೆ ಅಲ್ಲ ಅದು. ಅದು ಅನೇಕ ಬಾರಿ ಬಜೆಟ್ ಮಂಡಿಸಿದಂಥ ತಲೆ. ಯಾವ ರೀತಿ ಈಗ ಇಲ್ಲಿ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ನನಗೆ, ಆಮೇಲೆ ಮುಖ್ಯಮಂತ್ರಿ ನನಗೆ ಅಂತ ಅವರು ಆಟ ಆಡ್ತಾ ಇದ್ದಾರಲ್ಲ, ಆ ಎಲ್ಲ ಜುಟ್ಟು ಈಗ ಸಿದ್ದರಾಮಯ್ಯ ಹಿಡ್ಕೋತಾರೆ ನೋಡಿ. ಮುಂದಿನ ವಾರ ರಾಜಕೀಯದಲ್ಲಿ ಬಿರುಗಾಳಿ ಎದ್ದೇಳುವಂಥ ಸಾಧ್ಯತೆ ಇದೆ. ಜಾತಿ ಗಣತಿ ವರದಿ ರಾಜ್ಯದ ಮುಂದೆ ಬಯಲಾಗಲಿದೆ. ಮುಂದೆ ಬರುತ್ತೆ ಮುಂದಿನ ವಾರ. ವರದಿ ಹೊರ ಬೀಳ್ತಾ ಇದ್ದ ಹಾಗೆ ಶತ್ರುಗಳು ಮಿತ್ರರಾಗ್ತಾರೆ. ವರದಿ ಹೊರ ಹೊರ ಬೀಳ್ತಾ ಇದ್ದ ಹಾಗೆ ಮಿತ್ರರು ಶತ್ರುಗಳಾಗ್ತಾರೆ. ಸಿದ್ದರಾಮಯ್ಯ ವಿರುದ್ಧ ಡಿ ಕೆ ಶಿವಕುಮಾರ್ ಸಿಟ್ಟಾಗ್ತಾರೆ. ಡಿ ಕೆ ಶಿವಕುಮಾರ್ ಸ್ವಾಮಿ ಜಂಟಿಯಾಗಿ ಹೋರಾಡ್ತಾರೆ. ಛಲವಾದಿ ನಾರಾಯಣ ಸ್ವಾಮಿ ಒಪ್ತಾರೆ, ಬಿ ಎಸ್ ವೈ ಖಂಡಿಸ್ತಾರೆ. ಯಾಕಂದರೆ ಛಲವಾದಿ ನಾರಾಯಣ ಸ್ವಾಮಿಗೆ ಬೇಕು, ಬಿ ಎಸ್ ವೈ ಅವರಿಗೆ ಬೇಡ. ಇವರು ದಲಿತ, ಅವರು ಲಿಂಗಾಯತ. ಸತೀಶ್ ಜಾರಕಿಹೊಳಿ ಜೈ ಅಂತಾರೆ ಕಾಂಗ್ರೆಸ್ ಪಕ್ಷದಲ್ಲೇ. ಹೆಬ್ಬಾಳ್ಕರ್ ವಿರೋಧಿಸ್ತಾರೆ, ಯಾಕಂದರೆ ಅವರು ಲಿಂಗಾಯತರು. ಯತ್ನಾಳ್ ಮತ್ತು ವಿಜೇಂದ್ರ ಒಂದಾಗಿ ಪ್ರತಿಭಟಿಸ್ತಾರೆ, ಶತ್ರುಗಳು ಮಿತ್ರರಾಗ್ತಾರೆ. ಮಹಾದೇವಪ್ಪ ಒಪ್ತಾರೆ, ದಲಿತ್. ಎಂ ಬಿ ಪಾಟೀಲ್ ಸಿಡಿದೇಳ್ತಾರೆ, ಲಿಂಗಾಯತ್. ಜಮೀರ್ ವರದಿ ಪರ ಇರ್ತಾರೆ, ಮುಸ್ಲಿಂ. ಗುಂಡೂರಾವ್ ವಿರುದ್ಧ ಇರ್ತಾರೆ, ಬ್ರಾಹ್ಮಣ. ಜಾತಿ ಗಣತಿ ಬಗ್ಗೆ ತುಂಬ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ.